Hi friends, welcome to my channel. ಇವತ್ತು ನಾನು ಅಣ್ಣನ ಮದುವೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಮದುವೆ ಅಂತ ಹೇಳೋದಕ್ಕಿಂತ ಇವತ್ತು ನೆಕ್ಸ್ಟ್ ಡೇ ಮದುವೆ ಇದ್ದಿದ್ದು. ಇದು ಶನಿವಾರ, ಭಾನುವಾರ ಸೋಮವಾರ ಮದುವೆ ಇದ್ದಿದ್ದು. ಇದು ಶನಿವಾರ ದಿವಸ ನಾವೆಲ್ಲ ಮೆಹಂದಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಅಣ್ಣ ಕೂಡ ಇಲ್ಲೇ ಮನೆ ಹತ್ರನೇ ಎಲ್ಲರಿಗೂ ಕೂಡ ಹೇಳಿದ್ದ, ಬನ್ನಿ ಮನೆ ಹತ್ರನೇ ಮೆಹಂದಿ ಅವ್ರನ್ನ ಕರೆಸ್ಬಿಟ್ಟು ಎಲ್ಲ ಇಲ್ಲೇ ಹಾಕಿಸ್ಕೊಳ್ಳಿರಂತೆ ಅಂತ ಹೇಳಿದ್ದ. ಹಾಗಾಗಿ ಎಲ್ಲರೂ ಕೂಡ ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು, ಸಖತ್ತು ಎಂಜಾಯ್ ಮಾಡಿದ್ವಿ ನಾವು ಮಾತ್ರ ಮದುವೆಯಲ್ಲಿ ನಿಜವಾಗ್ಲೂ. ಇವಾಗೆಲ್ಲ ಮೆಹಂದಿಗೆ ಒಂದು ದಿವಸ, ಏನೋ ಅರ್ಶಿನಕ್ಕೆ ಒಂದು ದಿವಸ ಆ ಥರ ಇದೆ. ನಾವು ಖುಷಿಗೋಸ್ಕರ ನಾವು ಇದನ್ನೆಲ್ಲ ಮಾಡ್ಕೊಂಡಿರೋದು. ಮೆಹಂದಿಯವ್ರಿಗೆ ನಾವು ನಮ್ಮ ಏರಿಯಾದಲ್ಲೇ ಹೇಳಿದ್ವಿ. ಹಾಗಾಗಿ ಅವ್ರನ್ನ ಸಂಜೆ ಬೇಗ ಬರೋಕ್ಕೆ ಕೇಳಿದ್ವಿ, ಅವರು ಕೂಡ ಬಂದಿದ್ದರು. ತುಂಬ ಜನ ಕೂಡ ಜಾಸ್ತಿ ಇದ್ದರು. ಸಂಜೆ ಸ್ಟಾರ್ಟ್ ಮಾಡೋದಕ್ಕೆ ಮುಗಿಸೋ ಹೊತ್ತಿಗೆ ನೈಟ್ ಆಗೋಗ್ಬಿಟ್ಟಿತ್ತು. ಎಲ್ಲ ಕೂಡ ತುಂಬ ಚೆನ್ನಾಗಿ ಆಯಿತು ಮೆಹಂದಿ ಎಲ್ಲ ಕೂಡ. ನಾವೆಲ್ಲ ಕೂಡ ಫುಲ್ಲು ಖುಷಿಯಾಗಿ ಇಡೀ ಮದುವೆ ಎಲ್ಲ ಕೂಡ ಎಂಜಾಯ್ ಮಾಡಿದ್ವಿ. ಜಾಸ್ತಿ ವ್ಲಾಗ್ ಅಂತ ಅನ್ನೋದಕ್ಕಿಂತ ನಾನು ಫುಲ್ಲು ಎಂಜಾಯ್ ಮಾಡಿದ್ದೀನಿ ಅಂತ ಹೇಳ್ಬೋದು.
ಹಾಯ್.
ನೋಡು, ಹಾಕ್ತೀರಿ ಹಾಕ್ಲಿಲ್ಲ ಕೇಳು.
ನೋಡೋದಿಲ್ಲ ಬಿಡು.
ಸಣ್ಣ ಸಣ್ಣ ಕಣಂಗ್ ಮಾಡಿ ನಮ್ನೆಲ್ಲ ಒಂದ್ ಸ್ವಲ್ಪ ಫೋಟೋದಲ್ಲಿ ದಪ್ಪ ದಪ್ಪ ಮಾಡ್ಬೇಡಿ. ಫಿಲ್ಟರ್ ಗಿಲ್ಟರ್ ಹಾಕಿ ಸ್ವಲ್ಪ ಸಣ್ಣ ಕಣಂಗ್ ಮಾಡಿ.
ನೀವು ಫಿಲ್ಟರ್ ಹಾಕಿ ವೈಟ್ ಮಾಡ್ತಾರೆ, ಸಣ್ಣ ಎಲ್ಲ ಮಾಡೋಕ್ಕಾಗಲ್ಲ, ನೀನೇ ಸಣ್ಣ ಆಗಬೇಕು. ಮೆಹಂದಿಯವರಾದರೆ ಎಷ್ಟು ಫಾಸ್ಟಾಗಿ ಎಲ್ಲರಿಗೂ ಕೂಡ ಮೆಹಂದಿ ಹಾಕಿ ಮುಗಿಸ್ತಾರೆ. ನಾವಾದರೆ ಒಬ್ರಿಗೆ ಹಾಕೋಬೇಕು ಅಂದರೆ ಒಂದೊಂದು ಸರಿಗೆ ಒಂದು ಕೈಗೆ ಹಾಕೊಳ್ಳೋಕ್ಕೇನೆ ಏನಿಲ್ಲ ಅಂದರೂ ಒಂದು ಅವರ್ ಬೇಕಾಗುತ್ತೆ, ಅಷ್ಟು ನಿಧಾನವಾಗಿ ಹಾಕೋತೀವಿ. ಹಾಗಾಗಿ ಮೆಹಂದಿಯವರೇ ಬಂದಿದ್ದರು, ತುಂಬ ಫಾಸ್ಟಾಗಿ ಮುಗಿಸಿದ್ರು. ಒಬ್ಬೊಬ್ರಿಗೆ 5 ನಿಮಿಷ, ಎರಡು ಕೈಯಿಂದ 5 ನಿಮಿಷದ ಒಳಗಡೆನೆ ಮುಗಿಸ್ತಾಯಿದ್ರು. ಅರಬಿಕ್ ಮೆಹಂದಿ ಬಂದ್ಬಿಟ್ಟು 150 ರುಪೀಸ್ ಇತ್ತು. ಎರಡು ಕೈಗೂ ಸೇರಿ 150 ರುಪೀಸ್ ಇತ್ತು, ಅಥವಾ ಎರಡು ಕೈಗೂ 300, ನನಗೆ ಐಡಿಯಾ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಆಲ್ರೆಡಿ. ಬ್ರೈಡ್ ಹಾಕಿಸ್ಕೋತಾರಲ್ವ, ಅದಕ್ಕಾದರೆ 600 ಇತ್ತು. ನಾರ್ಮಲ್ ಸ್ವಲ್ಪ ಅಂಗೈ ಹಾಕಿಸ್ಕೊಂಡು ಹಿಂದೆ ಹಾಕಿಸ್ಕೊಳ್ಳೋರಿಗೆ ಇಂಡಿಯನ್ ಮೆಹಂದಿ 250 ರುಪೀಸ್ ಇತ್ತು. ಚೆನ್ನಾಗಿ ಹಾಕಿದ್ರು. ಆ ಜೊತೆಗೆ ಸ್ನ್ಯಾಕ್ಸ್ ಎಲ್ಲ ಕೂಡ ಇತ್ತು. ಅಣ್ಣ ಸ್ನ್ಯಾಕ್ಸ್ ಎಲ್ಲ ಕೂಡ ತರಿಸಿದ. ತುಂಬಾ ಚೆನ್ನಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ. ಮತ್ತು ಮೆಹಂದಿ ಹಾಕೊಳ್ಳೋರು ನೋಡ್ಬೋದು ಎಷ್ಟು ಖುಷಿಯಾಗಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು.
ತಿನ್ಸು ತಿನ್ಸು.
ಈಗ ನಾನು ಹಾಕಿಸ್ಕೋತಾ ಇದ್ದೀನಿ. ತುಂಬ ಹೊತ್ತು ಲೇಟ್ ಆಗಿಬಿಟ್ರೆ ಆಮೇಲೆ ಮತ್ತೆ ಒಣಗೋದಕ್ಕೆ ಕಷ್ಟ, ನೈಟ್ ನಿದ್ದೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಬೇಗನೆ ಹಾಕಿಸ್ಕೊಂಡೆ. ಇದು ಮಕ್ಕಳಿಗೆಲ್ಲ ನಾವೇ ಹಾಕಿರೋದು, ಅವ್ರಿಗೆಲ್ಲ ಏನು ಹಾಕ್ಸಿಲ್ಲ. ಸುಮ್ಮನೆ ವೇಸ್ಟ್ ಹಾಕ್ಬಿಟ್ಟು 5 ನಿಮಿಷಕ್ಕೆ ಕೈ ತೊಳಿತಾರೆ ಅಂದ್ಬಿಟ್ಟು ಅವ್ರಿಗೇನು ಹಾಕ್ಸ್ಕೊಂಡಿಲ್ಲ. ನಾನು ಇಂಡಿಯನ್ ಮೆಹಂದಿ ಹಾಕಿಸ್ಕೊಂಡೆ. ಇದು 150 ರುಪೀಸು. ಇದು ಮೆಹಂದಿ ಇರೋವರೆಗೂ ಚೆನ್ನಾಗಿರುತ್ತೆ, ಹೋದ್ಮೇಲೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಸಿಂಪಲಾಗಿ ಇಷ್ಟಕ್ಕೇ ಹಾಕಿಸ್ಕೊಂಡಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ಕಲರ್ ಕೂಡ.
ಮತ್ತು ಇದು ನೆಕ್ಸ್ಟ್ ಡೇ, ಇವತ್ತು ಹಳದಿ ಡೇ. ಇವತ್ತು ರಿಸೆಪ್ಷನ್ ಕೂಡ ಮದುವೆನೇ ಇವತ್ತೇ ಇತ್ತು. ನಾವು ಬೆಳಿಗ್ಗೆನೇ ಎದ್ದು ಮನೆಯಿಂದ ರೆಡಿ ಆಗಿಬಿಟ್ಟು ಅಣ್ಣವ್ರ ಮನೆಗೆ ಹೋಗ್ತಾ ಇದ್ವಿ. ನಮ್ಮ ಮನೆಯಿಂದ ಹತ್ರನೇ ಆಗುತ್ತೆ. ಹಾಗಾಗಿ ನೈಟ್ ಮನೆಗೆ ಬಂದು ಆರಾಮಾಗಿ ನಿದ್ದೆ ಮಾಡಿ ಮತ್ತು ಬೆಳಿಗ್ಗೆ ಒಂದು 7:30 ಒಳಗಡೆನೇ ನಾವು ಮನೆ ಬಿಟ್ವಿ. ಯಾಕಂದರೆ ಅಲ್ಲಿ ಸ್ವಲ್ಪ ಬೇಗ ಮಾಡಬೇಕಾಗಿತ್ತು ಶಾಸ್ತ್ರ ಎಲ್ಲ, ಮತ್ತು ಮದುವೆ ಕೂಡ ಹೋಗಬೇಕಾಗಿತ್ತು. ಸ್ವಲ್ಪ ದೂರ ಇತ್ತು ಮದುವೆ ಇದ್ದಿದ್ದು ಚನ್ನಪಟ್ಟಣದಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗ್ಬೇಕಾಯ್ತು ನಾವು ಬೆಂಗಳೂರಿಂದ. ಹಾಗಾಗಿ ಎಲ್ಲ ಕೂಡ ಇಲ್ಲಿ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬೇಗನೆ ಶಾಸ್ತ್ರ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಎಲ್ಲರೂ ಕೂಡ ಆಲ್ಮೋಸ್ಟ್ ನಾವೆಲ್ಲ ಹಳ್ದಿಗೆ ಯೆಲ್ಲೋ ಕಲರ್ ಡ್ರೆಸ್ಸೇ ಹಾಕ್ಕೊಂಡಿದ್ವಿ. ನೋಡ್ಬೋದು ಹುಡುಗ ಹುಡುಗಿ ಇದು ಏನು ಹೇಳ್ತಾರೆ, ನಾವು ಕಾರ್ಗೆ ಹಾಕ್ತೀವಲ್ವಾ ಫೋಟೋ ಅಥವಾ ಏನು ಹೇಳ್ತೀವಿ ನಾವು ಅದ್ರದ್ದು ತರಿಸಿ ರೆಡಿ ಮಾಡಿಸಿಟ್ಟಿದ್ರು, ಅದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಮದುವೆಗೆ ಚಪ್ಪರ ಕೂಡ ನೋಡ್ಬೋದು. ಮದುವೆ ಅಂತ ಬಂದರೆ ಮೇಯ್ನ್ ಕಳೆ ಬರೋದು ಚಪ್ಪರದಲ್ಲೇ ಅಲ್ವಾ. ತುಂಬಾ ಚೆನ್ನಾಗಿ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ರೋಡಲ್ಲಿ ಹಳ್ಳಿ ಕಡೆ ಆದರೆ ಫುಲ್ಲು ದೊಡ್ಡದಾಗಿ ಮನೆ ಮುಂದೆ ಜಾಗ ಇರುತ್ತೆ, ಫುಲ್ಲು ದೊಡ್ಡದಾಗಿ ಹಾಕೋಬೋದು. ಸಿಟಿಯಲ್ಲಾದರೆ ತುಂಬಾ ಕಷ್ಟ, ಹಾಗಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿ ಹಾಕಿದ್ರು. ಮತ್ತು ಬಳೆ ಶಾಸ್ತ್ರ ಕೂಡ ಇಲ್ಲೇ ಮಾಡ್ತಾಯಿದ್ರು. ಬಳೆ ಶಾಸ್ತ್ರ ನಮ್ಮ ಕಡೆ ಆದರೆ, ನಮ್ಮ ಅಮ್ಮ ಮನೆ ಕಡೆ ಆದರೆ ನೈಟಲ್ಲಿ ಚೌಟ್ರಿಯಲ್ಲೇ ಮಾಡ್ತಾರೆ. ಇಲ್ಲಿ ಹುಡುಗ ಮನೇಲಿ ಇಲ್ಲೇ ಮಾಡಿದ್ದು, ಮನೆ ಹತ್ರನೇ ಮಾಡಿದ್ದು. ಆ ಹುಡುಗಿ ಮನೆ ಕಡೆ ಶಾಸ್ತ್ರ ಕೂಡ ಮೋಸ್ಟ್ಲಿ ಅವರು ಮನೇಲೇ ಮಾಡ್ಕೊಂಡಿದ್ರು ಅನಿಸುತ್ತೆ. ಹಾಗಾಗಿ ಇಲ್ಲೇ ಮನೆ ಹತ್ರನೇ ಮಾಡಿದ್ದು. ಬಳೆ ಎಲ್ಲ ಕೂಡ ಎಲ್ಲರೂ ಕಪ್ಪು ಬಳೆ ಹಾಕ್ಕೊಂಡಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಎಲ್ಲರೂ ಅವ್ರ ಕಲರ್ ಬಳೆ ಕೂಡ ಇತ್ತು, ಆಂಟಿದಿರೆಲ್ಲ ಹಾಕೋತಾರಲ್ಲ ಆ ಥರ ಬಳೆ ಎಲ್ಲ ಕೂಡ ಇತ್ತು. ಎಷ್ಟೊಂದು ಜನ ಅದನ್ನು ಕೂಡ ಹಾಕಿಸ್ಕೊಂಡ್ರು. ನಾವೆಲ್ಲ ಮ್ಯಾಚಿಂಗ್ ಬಳೆಗಳು ಇಟ್ಕೊಂಡಿರ್ತೀವಿ. ಹಾಗಾಗಿ ಶಾಸ್ತ್ರಕ್ಕೆ ಅಂದ್ಬಿಟ್ಟು 5-5 ಸಾರಿ 6-6 ಬಳೆ ಹಾಕಿಸ್ಕೊಂಡ್ವಿ, ಅಥವಾ 2-2 ನಮಗೆ ಬಿಟ್ಟಿದ್ದು, ಎಷ್ಟು ಬೇಕಾದ್ರೂ ಹಾಕಿಸ್ಕೋಬೋದು. ನಾನು 6-6 ಹಾಕಿಸ್ಕೊಂಡೆ. ತುಂಬಾ ಇಷ್ಟ ನನಗೆ ಕಪ್ಪು ಬಳೆ ಅಂದರೆ, ಹಾಗಾಗಿ ನಾನು ಕೂಡ ಹಾಕಿಸ್ಕೊಂಡೆ. ಜಾಸ್ತಿ ಹಾಕಿಸ್ಕೊಳ್ಳೋಣ ಅಂತಿದ್ದೆ, ಆದರೆ ಮತ್ತೆ ಬಿಚ್ಚಕ್ಕೆ ಕಷ್ಟ ಆಗುತ್ತೆ, ತುಂಬ ಟೈಟಾಗಿ ಹಾಕ್ಬಿಡ್ತಾರೆ ಅಂದ್ಬಿಟ್ಟು 6-6 ಬಳೆ ಹಾಕಿಸ್ಕೊಂಡೆ. ಮತ್ತೆ ಹೊಡಿಬಾರ್ದು ಅಂದ್ಬಿಟ್ಟು ಮತ್ತೆ ನಾವು ಹಿಂದೆನೇ ಬಿಚ್ಚಿಬಿಡ್ತೀವಿ, ಸುಮ್ಮನೆ ಯಾಕೆ ಅಷ್ಟೊಂದು ಅಂದ್ಬಿಟ್ಟು 6 ಬಳೆ ಹಾಕಿಸ್ಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಳೆ ಕೂಡ.
ಬಿಡು, ನಾನು ಕಳಿಸ್ತೀನಿ, ಮಾತಾಡ್ ಚೆನ್ನಾಗಿ.
ಕೆಳಗಡೆ ಮಾಮೂಲಿ ಬಳೆ ಶಾಸ್ತ್ರ ನಡೀತಾ ಇದೆ. ಇಲ್ಲಿ ಮೇಲ್ಗಡೆ ನೆಕ್ಸ್ಟ್ ಇವಾಗ ಅಣ್ಣಂಗೆ ಅರಿಶಿನ ಹಚ್ಬೇಕಲ್ವ, ಅದ್ರದ್ದು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ಮತ್ತು ಚೌಟ್ರಿಗೆಲ್ಲ ಹೋಗಬೇಕು ನೆಕ್ಸ್ಟ್, ಇಲ್ಲಿ ಅರಿಶಿನ ಎಲ್ಲ ಹಚ್ಬಿಟ್ಟು ಅದಕ್ಕೆ ಪ್ಯಾಕ್ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಒಳಕಲ್ಲಿಂದು ಗುಂಡು ಬರುತ್ತಲ್ವ, ಅದನ್ನು ಹುಡುಗಿ ಅಂದ್ಬಿಟ್ಟು ನೋಡಿ ಇಲ್ಲಿ ಇಟ್ಟಿದ್ದಾರಲ್ಲ, ಇದನ್ನು ಶಾಸ್ತ್ರದಲ್ಲಿ ಇಡ್ತಾರೆ ಪಕ್ಕದಲ್ಲಿ, ಅಣ್ಣನ ಪಕ್ಕ. ಅದಕ್ಕೆಲ್ಲ ಶಾಸ್ತ್ರದ ಐಟಮ್ಸ್ಗೆಲ್ಲ ಕೂಡ ಹೂವು ಎಲ್ಲ ಸುತ್ತಿ ರೆಡಿ ಮಾಡ್ತಾಯಿದ್ರು. ಮತ್ತು ಇದು ಚೌಟ್ರಿಗೆ ತೊಗೊಂಡು ಹೋಗೋಕ್ಕೆ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ಮದುವೆ ಆದಮೇಲೆ ಹೊಸ್ಕೆ ಹಾಕ್ತಾರೆ ಮನೆ ಕರ್ಕೊಂಬರ್ಬೇಕಾದ್ರೆ. ಅದಕ್ಕೋಸ್ಕರ ಇಲ್ಲಿ ಟಮಟ ಮತ್ತು ಏನು ರೆಡಿ ಮಾಡಿರ್ತಾರೆ ಸ್ವೀಟ್ಸ್ ಅದೆಲ್ಲ ಕೂಡ ಪ್ಯಾಕ್ ಮಾಡ್ಕೋತಾ ಇದ್ದಾರೆ. ಇದನ್ನೆಲ್ಲ ತೊಗೊಂಡೋಗೋದು ಸ್ವಲ್ಪ ಕಷ್ಟ, ಒಂಚೂರು ಏನಾದರೂ ಹಾಳಾದರೆ ಎಲ್ಲ ಶೇಪ್ ಔಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಹುಷಾರಾಗಿ ಕಾಟನ್ ಬಾಕ್ಸಲ್ಲಿ ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ಮನೆಯೆಲ್ಲ ಫುಲ್ಲು ಮೆಸ್ಸಪ್ ಆಗಿಬಿಟ್ಟಿದೆ, ಯಾಕಂದರೆ ಎಲ್ಲರೂ ಹೊರಡೋಂಥ ಇದರಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಇದಾಗಿದೆ. ಮತ್ತು ಎಲ್ಲರಿಗೂ ಊಟ ಆಗಬೇಕು, ಅದೆಲ್ಲ ಕೂಡ ಎಲ್ಲ ನೋಡ್ಕೋತಾ ಇದ್ದಾರೆ. ಮತ್ತು ನಾವೆಲ್ಲ ಕೂಡ ಫುಲ್ಲು ಅರ್ಶಿನ ಹಚ್ಚಿದಾಗ ಚೆನ್ನಾಗಿ ಅಣ್ಣಂಗೆ ಚೆನ್ನಾಗಿ ಅರ್ಶಿನ ಎಲ್ಲ ಮೆತ್ತಬೇಕು ಅಂದ್ಬಿಟ್ಟು ಏನೇನೋ ಪ್ಲಾನ್ ಎಲ್ಲ ಮಾಡಿಕೊಂಡು ಬಂದಿದ್ವಿ. ಮತ್ತು ಇಲ್ಲಿ ಹಸ್ಬೆಂಡ್ ಕಾರ್ ರೆಡಿ ಮಾಡ್ತಾ ಇದ್ದಾರೆ ಚೌಟ್ರಿಗೆ ತೊಗೊಂಡೋಗೋಕ್ಕೆ. ಅದ್ರದ್ದು ವಾಲ್ಪೇಪರ್, ಸಾರಿ, ಅದ್ರ ಮದುವೆದು ಅಣ್ಣಂದು ನೇಮ್ ಬೋರ್ಡ್ ಇತ್ತಲ್ವ, ಅದ್ರದ್ದೆಲ್ಲ ಕೂಡ ಕಾರಿಗೆ ಹಾಕಿ ರೆಡಿ ಮಾಡ್ತಾಯಿದ್ರೆ. ಏನೇ ರೆಡಿ ಮಾಡಿದ್ರು ನಾವು ಹೋಗ್ಬೇಕಾದ್ರೆ ಎಲ್ಲ ಕೂಡ ಹಾಳಾಗತ್ತೆ. ಆದರೂ ಕೂಡ ಕ್ಲೀನಾಗಿ ಡಬಲ್ ಸೈಡ್ ಸ್ಟಿಕ್ಕರೆಲ್ಲ ಹಾಕಿ ರೆಡಿ ಮಾಡಿದ್ರು. ಹೇಳ್ತೀನಿ ಆಮೇಲೆ ಹೇಗಿತ್ತು ಚೌಟ್ರಿಗೆ ಹೋದ್ಮೇಲೆ ಕಾರು ಏನಾಯಿತು ಅಂತ ಹೇಳ್ಬಿಟ್ಟು.
ಓ, ಡಬಲ್ ಸೈಡ್ ಸ್ಟಿಕ್ಕರ್ ಆಗ್ತಾ ಇದೆಯಾ? ಲಾಸ್ಟ್ಗೆ ಆದ್ಮೇಲೆ ಒಂದು ಕ್ಲಿಪ್ಪಿಂಗ್ ತಗೋತೀನಿ.
ರಿಸಲ್ಟ್ ಬಿಡಿ, ಗಂಡು ಕಲ್ಸ ಕಲ್ಸ ಮಾಡಕ್ ಕಣ್ರಿ.
ಏ ಅಭಿ ಗುಂಟ್ಕಲ್ಲ
ಏ ತಡೀರಿ, ಸ್ವಲ್ಪ ಕಲ್ಸ ಮಾಡಕ್ತೀವಿ. ಎಲ್ಲ ಕಲ್ಸ ಮಾಡಕ್ ಕಣಪಿ.
ಎತ್ಕೊ ಆಂಟಿ, ಎತ್ಕೊ, ಕಳ್ಸಕ್ ಹೊಸಡಿ ಬರ್ಬೇಕು.
ಇದು ಎತ್ಕೊಂಡ್ ಮನೆ ನಡೀತಿರದ ಎಲ್ಲ ಸೈಡ್ ಬಿಡಿ.
ಬನ್ನಿ ಬನ್ನಿ ಗಂಡು, ಹೆಣ್ ಜೊತೆ ಬನ್ನಿ, ಹೆಣ್ ಜೊತೆ. ಅಭಿ ಎಣ್ಣೆ ಎತ್ಕೊಬತ್ತಾ ಇದೆಯಲ್ಲೋ. ಏ ನೋಡ್ಕೊಂಡು ನಡಿ ಮಗ್ಳ ನೀನು.
ಡಬ್ಬ ಎಲ್ಲ ಅಲ್ಲಿ ಇದ್ದಿದ್ದು ನೀರ್ ಹಾಕಕ್ಕೆ.
ನೀರ್ ಹಾಕೋದೇನ್ ಬೇಡ, ಫಸ್ಟ್ ಮನೆ ಮಾಡಕ್
ಮನೆ ತರ್ಲಿಲ್ವಾ? ಮನೆ ತರ್ಲಿಲ್ವಾ?
ಮನೆ ತಮ್ಮನಿ ಎಲ್ರು ಅಲ್ಮೇಕೊಂದ್ ಪಂಚೆ ತಮ್ಮನಿ.
ಈಗ ಹಾಕಣ.
ಅಭಿ ಇಲ್ಲಿ ಬಾರೋ, ಬರ್ಬೇಕು ಅಂದ್ರೆ ಬರ ಅಣ್ಣ.
ಈಗ ಹೆಣ್ಣು ತೋರ್ಸೋಣ.
ಏ ಏನಾರಣ ನಿಂದು,
ಇದು 100K ಪಕ್ಕ, 100K followers.
ಬಾರೋ.
ಹಂಗಾರೆ ಅವೆಲ್ಲ ಎಲ್ಲಿ?
ಅಲ್ಲಿ ಬಿಡು, ಈಗ ಮಾಡಿ ಅಲ್ಲೇ ಇದ್ದಾವ ಇವಾಗ.
ಐಫೋನಲ್ಲಿ ತೆಗ್ದಿರೋದು ಅದೇ ಗುಳೆ ಬರುತ್ತಲ್ಲ.
ಮ್ಯಾಲೆ ಮ್ಯಾಲೆ.
ಈಗ ಸ್ಟಾರ್ಟ್ ಆಯಿತು. ಅರಿಶಿನ ಹಚ್ಚೋದಕ್ಕೆ ಪೂಜೆ ಮಾಡಿಸ್ತಾ ಇದ್ದಾರೆ. ಮೊದಲಿಗೆ ಎಲ್ಲ ಶಾಸ್ತ್ರಬದ್ಧವಾಗಿ ಮಾಡಬೇಕಲ್ವ, ಹಾಗಾಗಿ ಇಲ್ಲಿ ಹೇಳ್ಕೊಟ್ಟಿರೋ ಥರ ಅಣ್ಣ ಎಲ್ಲ ಕೂಡ ಕ್ಲೀನಾಗಿ ಮಾಡ್ತಾ ಇದ್ದಾನೆ. ಮೊದಲಿಗೆ ಇಲ್ಲಿ ಕಳಸಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಮದುವೆ ಮನೆಗೂ ಕೂಡ ಈ ಕಳಸ ಎಲ್ಲ ಎತ್ಕೊಂಡು ಹೋಗ್ತಾರೆ. ಯಾವುದೇ ಶಾಸ್ತ್ರ ಇದ್ದರೂ ಕೂಡ ಈ ಕಳಸದಿಂದನೇ ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಇಲ್ಲಿ ಫಸ್ಟು ಕಳಸಕ್ಕೆ ಪೂಜೆ ಮಾಡಿ ಆಮೇಲೆ ಮಿಕ್ಕಿದ ಅಣ್ಣಂಗೆ ಆ ಗುಂಡ್ಕಲ್ ಇದೆಯಲ್ವ ಅದು ಅತ್ತಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಪೂಜೆ ಮಾಡೋದು. ಅದು ಕೂಡ ಸೇಮ್ ನಾವೇನು ಮಾಡಿರ್ತೀವಲ್ವ ಅದೇ ಥರ ಶಾಸ್ತ್ರ. ಆ ಗುಂಡ್ಕಲ್ ಕೂಡ ಅತ್ತಿಗೆ ಅಂದ್ಕೊಂಡು ನಾವು ಮಾಡಿರ್ತೀವಿ. ಆ ಥರ ಶಾಸ್ತ್ರ ಇದು ತುಂಬ ಫನ್ನಾಗಿರುತ್ತೆ. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ನಿಮಗೆ ನೋಡೋಕ್ಕೆ ಬೋರ್ ಆಗಬಾರ್ದು ಅಂದ್ಬಿಟ್ಟು.
ಹೆಣ್ಗೊಂದೆರಡು ಹೊಡೀರೋ.
ಇವ್ರ ಅಡ್ಡ ಅಡ್ಡ.
ಹಾ, ಓಕೆ. ಹೆಣ್ಗೊಂದು ಹೊಡಿಯೋದು, ಹೆಣ್ಗೊಂದು.
ನಮ್ಮ ಮನೆ ಈ ಮೂಲೆಯಲ್ಲಿ ಬರುತ್ತೆ, ಆ ಮೂಲೆಯಲ್ಲಿ ಬರುತ್ತೆ ನಮ್ಮ ಮನೆ.
ಅದು ಹೆಂಗೆ ಹೇಳ್ದೆ ಕರೆಕ್ಟಾಗಿ?
ಕರೆಕ್ಟಾಗಿ ನಮ್ಮ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಅದು ಎದುರು ಕಾಣಿಸುತ್ತೆ. ಅಂದರೆ ಆ ಮೂಲೆ ಆ ಇದಿದೆಯಲ್ಲ ಆ ಟವರ್ ಅಲ್ಲಿ ಬರುತ್ತೆ.
ಹಾಂ.
ಶಾಸ್ತ್ರ ಎಲ್ಲ ಕೂಡ ಮುಗೀತು, ತುಂಬ ಚೆನ್ನಾಗಾಯಿತು. ನೀವು ಕೂಡ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಈಗ ಊಟ ಮಾಡ್ತಾಯಿದ್ವಿ. ರೈಸ್, ರಸ ಮತ್ತು ಪಲ್ಯ ಇತ್ತು, ಪಾಯಸ ಎಲ್ಲ ಕೂಡ ಇತ್ತು. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಆ ಮದುವೆ ಅಂತ ಅಂದಮೇಲೆ ಊಟದೇ ಅಲ್ವಾ ಮೇಯ್ನು. ಸ್ವೀಟ್ಸ್ ಎಲ್ಲ ತಿಂದು ನನ್ನ ವೆಯ್ಟ್ ಕೂಡ ಒಂದು 3 kg ಅಷ್ಟು ಗೇನ್ ಆಗಿಬಿಟ್ಟಿತ್ತು. ಮತ್ತು ಅದನ್ನು ಕರಗಿಸೋಕ್ಕೆ ಒಂದು ವೀಕ್ ಆಯಿತು. ಈಗ ಕಾರ್ಗಳೆಲ್ಲ ಕೂಡ ರೆಡಿ ಆಗಿದೆ ಮದುವೆ ಮನೆಗೆ ಹೋಗೋದಕ್ಕೆ, ಚೌಟ್ರಿಗೆ ಹೋಗೋದಕ್ಕೆ. ಹಸ್ಬೆಂಡ್ ಅವರೇ ಕಾರ್ ರೆಡಿ ಮಾಡಿದ್ದು. ಅಣ್ಣನ ಕಾರ್ನ ಹೊರಗಡೆ ಕೊಟ್ಟಿದ್ದ, ಅವರೇ ರೆಡಿ ಮಾಡಿ ತಂದು ನಿಲ್ಲಿಸಿದ್ರು. ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೊಸ ಕಾರ್ ತೊಗೊಂಡಿದ್ದ ಅಣ್ಣ. ಇವಾಗ ಕಾರ್ಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನಾವು ಇಲ್ಲೆಲ್ಲ ಪೂಜೆ ಮಾಡಿ ಹೊರಡೋದು. ಬಸ್ ಕೂಡ ಇತ್ತು ಇಲ್ಲಿ, ಸ್ವಲ್ಪ ಗೆಸ್ಟ್ಗಳೆಲ್ಲ ಜಾಸ್ತಿ ಇದ್ರಲ್ವ, ಕಾರು ಮತ್ತು ಬಸ್ಸು ಆ ಥರ ಎಲ್ಲ ಮಾಡ್ಕೊಂಡು ಹೋದ್ವಿ. ಮದುವೆ ಇದ್ದಿದ್ದು ಚನ್ನಪಟ್ಟಣ ಹತ್ರ ಇದ್ದಿದ್ದರಿಂದ ನಮಗೆ ಸ್ವಲ್ಪ ದೂರ ಇದ್ದಿದ್ದರಿಂದ ಎಲ್ಲ ಕೂಡ ಬೇಗನೆ ಹೊರಟ್ವಿ. ನಾವು ಏನೇ ರೆಡಿ ಮಾಡ್ಕೊಂಡೋದ್ರು ಕಾರಲ್ಲಿ ಹೋಗೋಷ್ಟೊತ್ತಿಗೆ ಎಲ್ಲ ಕೂಡ ನಾವು ಮಾಡಿದ್ದು ಆ ಕಾರಿಗೆ ಡೆಕೋರೇಷನ್ ಎಲ್ಲ ಕೂಡ ಕಿತ್ಕೊಂಡು ಬರ್ತಾಯಿತ್ತು. ಎಲ್ಲ ಬಿಡಿಸ್ಕೊಂಡೋಗಿ ಮತ್ತೆ ಚೌಟ್ರಿ ಹತ್ರ ರೆಡಿ ಮಾಡಿದ್ದಾಯಿತು. ಮತ್ತು ಇವತ್ತು ನಾನು ಮದುವೆದು ಕೆಲವೊಂದು ಶಾಸ್ತ್ರದ ವ್ಲಾಗ್ನ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಮದುವೆ ವ್ಲಾಗ್ ಇನ್ನೊಂದು ಹಾಕ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಮತ್ತು ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮತ್ತು ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.